ಹಲೋ ಸ್ನೇಹಿತರೆ, welcome to my YouTube channel. ಎಲ್ಲರೂ ಹೇಗಿದ್ದೀರಿ? ಚೆನ್ನಾಗಿದ್ದೀರಿ ಅಂತ ಭಾವಿಸ್ತೇನೆ. ಕೆಸ ಚಟ್ನಿ ಮಾಡಬೇಕಂದ್ರೆ ನಾನಿಲ್ಲಿ ಕೆಸ ತಗೊಂಡಿದ್ದೇನೆ. ಇದು ಒಳ್ಳೆ ಕೆಸ, ಪತ್ರೊಡೆಗೆಲ್ಲ ಮಾಡ್ತಾರಲ್ಲ ಅದು. ಒಂದು ಎಲೆ ಸಾಕು. ಕಟ್ ಮಾಡುವ ಒಂದು ನಿಮಿಷ. ಎಲೆ ಸಾಕು. ದಂಟೆಲ್ಲ ತೆಗಿಬೇಕಿದು. ತುಂಬ ಟೇಸ್ಟ್ ಆಗ್ತದೆ ಗಂಜಿ ಊಟಕ್ಕೆಲ್ಲ. ಇಲ್ಲಿ ನಾನು ಸ್ವಲ್ಪ ನೀರು ಹಾಕಿ ಬೇಯಿಸ್ಕೊಂಡಿದ್ದೇನೆ. ಇದು ಬೇಯಬೇಕು. ದಂಟೆಲ್ಲ ಸ್ವಲ್ಪ ತೆಗೆದಿದ್ದೇನೆ. ಇದು ಬೆಂದಿದೆ, ಸ್ವಲ್ಪ ಚಪ್ಪೆ ಆಗಲಿಕ್ಕೆ ಬಿಡುವ. ಮೆಣಸು, ಸ್ವಲ್ಪ ಮೆಂತೆ, ಬೆಳ್ಳುಳ್ಳಿ, ಜೀರಿಗೆ, ಕೊತ್ತಂಬರಿ, ಹುಳಿ, ಅರಶಿನ, ಒಂದೆರಡು ಕಾಳು ಮೆಣಸು, ಸ್ವಲ್ಪ ತೆಂಗಿನಕಾಯಿ ಬೇಕಾದ್ರೆ ಹಾಕ್ಕೊಳ್ಬೋದು. ಇಲ್ಲಿ ನಾನು ಬೇಯಿಸಿದ ತೇವನ್ನು ತಗೊಂಡಿದ್ದೇನೆ. ಸ್ವಲ್ಪ ಚಪ್ಪೆ ಆಗಿದೆ, ಸ್ವಲ್ಪ ನೀರು ಹಾಕ್ಕೊಳ್ಬೇಕು. ಬೇಯಿಸಿದ ನೀರು ಹಾಕ್ಕೊಳ್ಳೋದು ಬೇಡ, ಯಾಕಂದರೆ ತುರಿಸ್ತದದು. ಸ್ವಲ್ಪ ನೀರು ಹಾಕ್ಕೊಂಡು ಕಡ್ಕೊಂಬರೋದು. ಕಡ್ಕೊಂಬರುವ ನೀರು ಹಾಕ್ಕೊಂಡಿದ್ದು ಸ್ವಲ್ಪ ತೆಂಗಿನಕಾಯಿ ತೊಗೊಂಡಿದ್ದೇನೆ, ಕಡ್ದು ತಂದಿದ್ದೇನೆ ನೋಡಿ, ಸಣ್ಣ ಆಗಿದೆ. ಇದಕ್ಕೊಂದು ಒಗ್ಗರಣೆ ಕೊಡುವ.
ಒಂದು ಪ್ಯಾನ್ ಇಟ್ಟಿದ್ದೇನೆ. ಪ್ಯಾನಿಗೆ ಸ್ವಲ್ಪ ತುಪ್ಪ, ತುಂಬ ಹೀಟಲ್ಲ, ಸೊ ತುಪ್ಪ ಮೇಲ್ಗಡೆ ಸ್ವಲ್ಪ ಎಣ್ಣೆ ಬೇಕಾದರೆ ಹಾಕ್ಕೊಳ್ಬೋದು. ತುಪ್ಪ ಹಾಕ್ಕೊಂಡಿದ್ದೇನೆ. ಸ್ವಲ್ಪ ತೆಂಗಿನೆಣ್ಣೆ, ಸ್ವಲ್ಪ ಕಡಲೆಬೇಳೆ, ಕಡಲೆಬೇಳೆ ಕಾಯ್ತಾ ಇರ್ಬೇಕಾದ್ರೆ ಸ್ವಲ್ಪ ಉದ್ದಿನಬೇಳೆ ಕಾಯ್ತಾ ಇರಬೇಕಾದ್ರೆ ಸ್ವಲ್ಪ ಉಪ್ಪು, ರುಚಿ ರುಚಿಯಾದ ಚಟ್ನಿ ರೆಡಿ. ಇಷ್ಟೇ ಸಾಕು. ಈ ಥರ ದಪ್ಪ ಬೇಕಾದ್ರೆ ಮಾಡ್ಕೊಳ್ಬೋದು, ಇಲ್ಲಾಂದರೆ ಸ್ವಲ್ಪ ನೀರು ಹಾಕ್ಕೊಂಡು ಈ ಥರನೂ ಮಾಡ್ಬೋದು. ಬಿಸಿ ಬಿಸಿ ಅನ್ನಕ್ಕಂತೂ ಒಳ್ಳೆ ಆಗ್ತದೆ, ವೈಟ್ ರೈಸಿಗೆ ಸಹ ತುಂಬ ಚೆಂದ ಆಗ್ತದೆ ತಿನ್ನೋಕ್ಕೆ, ಹುಳಿ ಹುಳಿಯಾಗಿ. ವಿಡಿಯೋ ಇಷ್ಟ ಆದರೆ ವಿಡಿಯೋಗೊಂದು ಲೈಕ್ ಮಾಡಿ ಫ್ರೆಂಡ್ಸ್. ಬಾಯ್.